ಸ್ಪರ್ಧಾ ಮಾಣಿಕ್ಯ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಕೂಡ ಆತ್ಮೀಯವಾಗಿರ್ತಕ್ಕಂತಹ ಸ್ವಾಗತ. ಆತ್ಮೀಯ ವೀಕ್ಷಕರೇ, ಶಿಕ್ಷಕರ ಹುದ್ದೆ ನೇಮಕಾತಿಗೆ ಇಲಾಖೆ ಈಗಾಗಲೇ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಹಲವಾರು ಜನರು ಅರ್ಜಿಗಳನ್ನು ಸಲ್ಲಿಸಿರ್ತೀರಿ. ಅಷ್ಟೇ ಅಲ್ಲದೆ ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ನೋಟ್ಸ್ಗಳನ್ನು ಕಲೆಕ್ಟ್ ಮಾಡಿಕೊಂಡು ಓದುವುದಕ್ಕೂ ಕೂಡ ಆರಂಭ ಮಾಡಿರ್ತೀರಿ. ಆ ಸಿಲೆಬಸ್ಗಳನ್ನು ನಾನು ನಿಮ್ಮ ಮುಂದೆ ಇಟ್ಟಿದ್ದೆ ಹಲವಾರು ಈ ಮುಂಚಿನ ವಿಡಿಯೋಗಳಲ್ಲಿ. ಈಗ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಅದರ ಸಂಪೂರ್ಣವಾಗಿರ್ತಕ್ಕಂಥ ವಿಷಯವನ್ನು ನಿಮಗೆ ಹಲವಾರು ಸಂಚಿಕೆಗಳ ಮೂಲಕ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತೀನಿ. ಅದರ ಮೊದಲ ವಿಡಿಯೋವನ್ನು ನಾನು ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಈ ಒಂದು ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮಗೆ ನಿರಂತರವಾಗಿರ್ತಕ್ಕಂತಹ ನೋಟಿಫಿಕೇಷನ್ಗೋಸ್ಕರ ಈ ಒಂದು ಚಾನಲ್ನ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಯಾಕೆಂದರೆ ಹಲವಾರು ವಿಡಿಯೋಗಳನ್ನು ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ, ಅದು ಎಜುಕೇಷನಲ್ psychology ಇರ್ಬೋದು ಅಥವಾ ಮೌಲ್ಯ ಶಿಕ್ಷಣ ಇರಬಹುದು, ಸಾಮಾನ್ಯ ಜ್ಞಾನ ಮತ್ತು ಹಲವಾರು ವಿಷಯಗಳಿಗೆ ಸಂಬಂಧಪಟ್ಟಂತಹ ಒಂದು ಮಾಹಿತಿಯನ್ನು ಕೊಡುವಂತಹ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀನಿ. ಆತ್ಮೀಯ ವೀಕ್ಷಕರೇ, ಇದು ಶೈಕ್ಷಣಿಕ ಮನೋವಿಜ್ಞಾನ 6ರಿಂದ 8ನೇ ತರಗತಿಯವರೆಗೆ ಶಿಕ್ಷಕರ ನೇಮಕಾತಿಗೋಸ್ಕರ ಮಾಡಿರುವಂತಹ ಒಂದು ವಿಡಿಯೋವಾಗಿದೆ. ಇದರಲ್ಲಿ ನಾವು ಮೊದಲನೇ ಸಂಚಿಕೆಯನ್ನು ಇವತ್ತು ಆರಂಭ ಮಾಡ್ತಿದ್ದೀವಿ, ಎಪಿಸೋಡ್ 1. ಅದು ಶೈಕ್ಷಣಿಕ ಮನೋವಿಜ್ಞಾನದ ಅರ್ಥ, ವ್ಯಾಖ್ಯೆಗಳು ಮತ್ತು ಪಂಥಗಳು. ಆತ್ಮೀಯ ವೀಕ್ಷಕರೇ, ಮನೋವಿಜ್ಞಾನವನ್ನು ತಿಳಿದುಕೊಳ್ಳೋಣ. ಫಸ್ಟ್ ಶೈಕ್ಷಣಿಕ ಮನೋವಿಜ್ಞಾನಕ್ಕಿಂತ ಮುಂಚೆ ಮನೋವಿಜ್ಞಾನವನ್ನು ನಾವು ತಿಳಿದುಕೊಳ್ಳೋಣ. ಮನೋವಿಜ್ಞಾನ ಅಂತಂದರೆ ಇಂಗ್ಲೀಷಲ್ಲಿ ಸೈಕಾಲಜಿ ಅಂತೇಳಿ ಕರೆಯಲಾಗುತ್ತೆ. ಈ ಸೈಕಾಲಜಿ ಅಂತ ಅಂದರೆ ಸೈಕಾಲಜಿ ಅನ್ನುವಂತಹ ಒಂದು ಇಂಗ್ಲೀಷ್ ಪದವನ್ನು ಕನ್ನಡದಲ್ಲಿ ನಾವು ಒಂದು ಮನೋವಿಜ್ಞಾನ ಅಂತೇಳಿ ಕರಿತೀವಿ. ಇದು ಯಾವ ಭಾಷೆಯ ಪದಗಳಿಂದ ಬಂದಿದೆ ಅಂತಂದರೆ ಅದು ಸೈಕ್ಯಾ ಮತ್ತು ಲೋಗೋಸ್ ಅಂತಕ್ಕಂತಹ ಎರಡು ಪದಗಳಿಂದ ಈ ಒಂದು ವ್ಯಾಖ್ಯೆ ಬಂದಿರತಕ್ಕಂಥದ್ದನ್ನು ನಾವು ನೋಡ್ತೀವಿ. ಅದು ಗ್ರೀಕ್ ಭಾಷೆಯ ಒಂದು ಪದವಾಗಿರ್ತಕ್ಕಂಥದ್ದು. ಈ ಗ್ರೀಕ್ ಭಾಷೆಯ ಸೈಕ್ಯ ಮತ್ತು ಲೋಗೋಸ್ ಅಂತಕ್ಕಂತಹ ಎರಡು ಪದಗಳಿಂದ ಈ ಸೈಕಾಲಜಿ ಅಂತಕ್ಕಂತಹ ಒಂದು ಪದ ಬಂದಿದೆ ಅಂತ. ಅದರಲ್ಲಿ ಈ ಸೈಕೆ ಅಂತಂದರೆ ಗ್ರೀಕ್ ಭಾಷೆಯಲ್ಲಿ ಆತ್ಮ ಅಥವಾ ಮನಸ್ಸು ಅಂತ ಅರ್ಥ. ಲೋಗೋಸ್ ಅಂತ ಅಂದರೆ ಅಧ್ಯಯನವನ್ನು ಮಾಡ್ತಕ್ಕಂಥದ್ದು ಅಂತ ಅರ್ಥ. ಹಾಗಾದರೆ ಸೈಕಾಲಜಿ ಅಂತಂದರೆ ಶಬ್ದಶಃ ಅದರ ಅರ್ಥ ಏನು ಅಂತಂದರೆ ಆತ್ಮದ ಅಧ್ಯಯನ ಅಂತೇಳಿ ಅರ್ಥ ಆಗುತ್ತೆ. ಅದರ ಶಬ್ದಶಃ ಅರ್ಥ ಆತ್ಮದ ಅಧ್ಯಯನ ಅಥವಾ ಮನಸ್ಸಿನ ಅಧ್ಯಯನ ಅಂತೇಳಿ.
ಈ ಒಂದು ಮನೋವಿಜ್ಞಾನ ಸ್ವತಂತ್ರ ಅಧ್ಯಯನ ವಿಷಯ ಆಗೋದಕ್ಕಿಂತ ಮುಂಚೆ ಇದನ್ನು ತತ್ವಶಾಸ್ತ್ರದ ಒಂದು ಭಾಗವಾಗಿತ್ತು. ನಾವು ಇತಿಹಾಸವನ್ನು ತೆಗೆದುಕೊಳ್ಳಿ, ನೀವು ರಾಜ್ಯಶಾಸ್ತ್ರವನ್ನು ತೆಗೆದುಕೊಳ್ಳಿ, ಹಲವಾರು ಶಾಸ್ತ್ರಗಳು ಪ್ರಾರಂಭದಲ್ಲಿ ತತ್ವಶಾಸ್ತ್ರದ ಭಾಗಗಳಾಗಿದ್ದವು. ಅದು ನಂತರ ಬೆಳೆದು ಜನರಿಗೆ ಯಾವಾಗ ಅದು ಹೆಚ್ಚು ಅನುಕೂಲ, ಅದರಿಂದ ಅನುಕೂಲ ಆಗುತ್ತೆ ಅನ್ನುವಂಥದ್ದು ಗೊತ್ತಾಯಿತೋ ಅದು ಸಪ್ರೇಟ್ ಆಗಿರ್ತಕ್ಕಂಥ ಅಧ್ಯಯನ ವಿಷಯವಾಗುತ್ತೆ. ಅದೇ ರೀತಿಯಲ್ಲಿ ಮನೋವಿಜ್ಞಾನ ಕೂಡ it is the part of philosophy ಅಂತೇಳಿ, ಅಂದರೆ ಇದು ತತ್ವಶಾಸ್ತ್ರದ ಒಂದು ಭಾಗವಾಗಿತ್ತು. ಸಾಮಾನ್ಯವಾಗಿ ತತ್ವಶಾಸ್ತ್ರದಲ್ಲಿ ನಾವು ಆವಾಗ ಅರಿಸ್ಟಾಟಲ್ ಇರ್ಬೋದು, ಅದಕ್ಕಿಂತ ಮುಂಚೆ ಪ್ಲೇಟೋ, ಆನಂತರ ಸಾಕ್ರೆಟಿಸ್ ಈ ತತ್ವಶಾಸ್ತ್ರಕ್ಕೆ ಹಲವಾರು ರೀತಿಯ ಒಂದು ಕೊಡುಗೆಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಆದರೆ ನಂತರ ಈ ಮನೋವಿಜ್ಞಾನ ತನ್ನ ವ್ಯಾಪ್ತಿಯನ್ನು ವಿಶಾಲವಾಗಿ ವಿಸ್ತರಿಸಿಕೊಂಡಂಥ ಸಂದರ್ಭದಲ್ಲಿ ಇದಕ್ಕೆ ಸಪರೇಟ್ ಆಗಿರ್ತಕ್ಕಂಥ ಅಧ್ಯಯನ ವಿಷಯವಾಗುವಂತಹ ಅರ್ಹತೆ ಉಂಟಾಗುತ್ತೆ. ಆ ಸಂದರ್ಭದಲ್ಲಿ ಇದು ಪ್ರತ್ಯೇಕ ಶಾಸ್ತ್ರವಾಗಿ ನಮ್ಮ ಕಣ್ಣ ಮುಂದೆ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ಆದರೆ ನಿಜಕ್ಕೂ ಈ ಮನಸ್ಸಿನ ಅಧ್ಯಯನ ಅಥವಾ ಈ ಆತ್ಮದ ಅಧ್ಯಯನ ಅಂತ ಏನಿದೆಯಲ್ಲ, ಆ ಒಂದು ಆತ್ಮದ ಅಧ್ಯಯನ ಅಂತಕ್ಕಂಥದ್ದಕ್ಕೆ ಸಮಂಜಸವಾಗಿರ್ತಕ್ಕಂಥ ಉತ್ತರವನ್ನು ಕೊಡೋದಕ್ಕೆ ಸಾಧ್ಯನಾ ಅಂತಂದರೆ ಇಲ್ಲ. ಇದಕ್ಕೆ ಹೇಳ್ತಾರೆ ಕೆಂಟನ್ನು ಹೇಳೋ ಪ್ರಕಾರ ಇದೊಂದು ಸುಳ್ಳು ತೀರ್ಮಾನ, ಈ ಆತ್ಮದ ಅಧ್ಯಯನಕ್ಕೂ ಮತ್ತು ಮನೋವಿಜ್ಞಾನಕ್ಕೂ ಯಾವುದೇ ಸಂಬಂಧವಿಲ್ಲ ಅಂತಕ್ಕಂಥದ್ದಾಗಿತ್ತು. ಅದಕ್ಕೆ ಸಂಬಂಧಿಸಿದಂತೆ ವ್ಯಾಟ್ಸನ್ ಅಂತಕ್ಕಂಥವರು ಒಂದು ವ್ಯಾಖ್ಯಾನವನ್ನು ಕೊಡ್ತಾರೆ. ಇದು ಮನಸ್ಸಿನ ಅಧ್ಯಯನ ಅಲ್ಲ, ಅದು ವರ್ತನೆಯ ಅಧ್ಯಯನ. ಮನೋವಿಜ್ಞಾನದಲ್ಲಿ ವಾಸ್ತವವಾಗಿ ಮಾಡ್ತಕ್ಕಂಥದ್ದು ವರ್ತನೆಯ ಅಧ್ಯಯನ. ಒಬ್ಬ ವ್ಯಕ್ತಿಯ ಭಾವನೆಗಳು ಆತನ ಮಾನಸಿಕತೆಗಿಂತ ಹೆಚ್ಚಾಗಿ ಆತನ ವರ್ತನೆಯ ಬಗ್ಗೆ ಅಧ್ಯಯನ ಮಾಡ್ತಕ್ಕಂಥದ್ದನ್ನು ನೋಡ್ತೇವೆ ಅಂತೇಳಿ ವ್ಯಾಟ್ಸನ್ ಇದನ್ನು ತೀವ್ರವಾಗಿ ವಿರೋಧವನ್ನು ಮಾಡ್ತಾರೆ. ಅದರಲ್ಲಿ ಹುಟ್ಟಿಕೊಂಡಿದ್ದು ಮೂರು ರೀತಿಯ ಪಂಥಗಳನ್ನು ನೋಡ್ತೀವಿ, ಮನೋವಿಜ್ಞಾನದ ಪಂಥಗಳು ಅಂತೇಳಿ ಕರೆಯಲಾಗುತ್ತೆ. ಈ ಪಂಥಗಳಲ್ಲಿ ಮೊದಲನೆಯ ಪಂಥ ರಚನಾ ಪಂಥ ಅಂತೇಳಿ. ಈ ರಚನಾ ಪಂಥ ಹೇಳ್ತಕ್ಕಂತಹ ಅಂಶಗಳು ಏನು ಅಂತ ಹೇಳಿದರೆ, ಇದಕ್ಕೆ ಮುಖ್ಯವಾಗಿ ಕೊಡುಗೆಯನ್ನು ಕೊಟ್ಟಂತಹ ಹಲವಾರು ಮನೋಶಾಸ್ತ್ರಜ್ಞರು ಈ ರಚನಾ ಪಂಥಕ್ಕೆ ಒಂದು ವಿಶೇಷವಾಗಿರ್ತಕ್ಕಂಥ ವ್ಯಾಖ್ಯಾನವನ್ನು ನೀಡಿರ್ತಾರೆ. ರಚನಾವಾದ ದೇಹಶಾಸ್ತ್ರ ಮತ್ತು ಮನಃಶಾಸ್ತ್ರದ ಮಧ್ಯೆ ಇರತಕ್ಕಂತಹ ಸಂಬಂಧವನ್ನು ಇದು ಒತ್ತಿ ಹೇಳ್ತಕ್ಕಂಥದ್ದು. ಅನುಭವವನ್ನು ವಿಶ್ಲೇಷಣೆ ಮಾಡಿ ಆ ಅನುಭವಗಳ ರಚನೆ ಮತ್ತು ಅವುಗಳು ಇತರೆ ಯಾವ ಯಾವ ಮಾನಸಿಕ ಕ್ರಿಯೆಗಳಿಂದ ಉಂಟಾಗ್ತವೆ ಅಂತಕ್ಕಂಥದ್ದನ್ನು ಹೇಳಲಾಗುತ್ತೆ. ಮನಃಶಾಸ್ತ್ರ ಮನುಷ್ಯನ ಚೇತನ ಅವಸ್ಥೆಯಲ್ಲಿ ಒಂದು ಸನ್ನಿವೇಶದಲ್ಲಿ ಏನಿದೆ ಮತ್ತು ಅದರ ವಿವರಗಳೇನೋ ಅಥವಾ ಅದರ ರಚನೆ ಹೇಗಾಗಿದೆ ಅಂತಕ್ಕಂಥದ್ದನ್ನು ವಿವರಣೆ ಮಾಡ್ತಕ್ಕಂಥದ್ದು. ಮನುಷ್ಯ ಒಂದು ಚೇತನ ಅವಸ್ಥೆಯಲ್ಲಿ ಅಥವಾ ಒಂದು ಆಕ್ಟಿವಿಟಿ ಆಗಿದ್ದಾಗ ಆ ಸಂದರ್ಭದಲ್ಲಿ ಯಾವುದಾದ್ರೂ ಒಂದು ಸನ್ನಿವೇಶ ಬಂದ ತಕ್ಷಣ ಆತನ ಒಂದು ಪ್ರತಿಕ್ರಿಯೆ ಏನಾಗಿರುತ್ತೆ, ಅದರ ವಿವರಗಳೇನಾಯಿತು, ಅದರ ಸ್ಟ್ರಕ್ಚರ್ ಹೇಗಿದೆ ಅಂತಕ್ಕಂಥದ್ದು ಹೇಳುತ್ತೆ. ಮಾನಸಿಕ ಕ್ರಿಯೆಗಳಿಗೆ ಆಧಾರವಾಗಿರ್ತಕ್ಕಂಥ ಮಿದುಳು, ಮಿದುಳು ಬಳ್ಳಿ ಅಥವಾ ಮತ್ತು ನರ ಅಧ್ಯಯನಕ್ಕೆ ಅತ್ಯಂತ ಇಂಪಾರ್ಟೆನ್ಸನ್ನು ಕೊಡುತ್ತೆ. ಬುದ್ಧಿಶಕ್ತಿ, ಆಲೋಚನಾ ಶಕ್ತಿ, ಸ್ಮರಣ ಶಕ್ತಿ ಇದರ ಮುಂತಾದವುಗಳ ಮಧ್ಯದ ವ್ಯತ್ಯಾಸವನ್ನು ಗುರುತಿಸ್ತಕ್ಕಂಥದ್ದು ಇದರ ಪ್ರಮುಖವಾಗಿರ್ತಕ್ಕಂತಹ ಅಂಶಗಳಾಗಿದ್ದವು. ಈ ಒಂದು ರಚನಾ ಪಂಥಕ್ಕೆ ಪ್ರಮುಖವಾಗಿ ಕೊಡುಗೆಯನ್ನು ಕೊಟ್ಟಂಥವರು ಇ.ಬಿ. ಟಿಚ್ನರ್ ಮತ್ತು ಎಬ್ಬಿಂಗ್ ಹೌಸ್. ಇವರು ಪ್ರಮುಖವಾಗಿರುವಂತಹ ರಚನಾವಾದಿಗಳಾಗಿದ್ದಾರೆ. ಅದಾದ ನಂತರ ಕ್ರಿಯಾಪಂಥಕ್ಕೆ ಹೋಗೋಣ. ಈ ಕ್ರಿಯಾಪಂಥ ಅಂತಂದರೆ ಇದು ವಿಲಿಯಂ ಜೇಮ್ಸ್ ಅವರ ನೇತೃತ್ವದಲ್ಲಿ ಮೊಟ್ಟ ಮೊದಲ ಬಾರಿಗೆ ಜನಿಸಿದ್ದು. ಅದು ಆತ್ಮ ಮತ್ತು ಮನಸ್ಸುಗಳನ್ನು ವಿರೋಧಿಸಿದಂತಹ ರಚನಾವಾದಿಗಳು ಸ್ವತಃ ಕ್ರಿಯಾಪಂಥವನ್ನು ಕೂಡ ಎದುರಿಸಬೇಕಾಗುತ್ತೆ. ಯಾಕೆಂದರೆ ಕ್ರಿಯಾಪಂಥ ಹುಟ್ಟಿದ್ದಂತಹ ಮೂಲ ತತ್ವ ಚಾರ್ಲ್ಸ್ ಡಾರ್ವಿನ್ನನ ಸಿದ್ಧಾಂತವಾಗಿರ್ತಕ್ಕಂಥ ಜೀವಿಯ ಮೂಲ, ಮಾನವನ ಅವತರಣಿಕೆ, ಜೀವೋತ್ಪತ್ತಿ ಸಿದ್ಧಾಂತ, ವಿಕಾಸವಾದ ಸಿದ್ಧಾಂತ, ಅಸ್ತಿತ್ವಕ್ಕಾಗಿ ಹೋರಾಟ, ಬಲಶಾಲಿಯ ಉಳಿಯುವಿಕೆ, ನೈಸರ್ಗಿಕ ವಿತರಣೆ, ಇವೆಲ್ಲ ಅಂಶಗಳ ಆಧಾರದ ಮೇಲೆ ಈ ಕ್ರಿಯಾಪಂಥ ಅಂತಕ್ಕಂಥದ್ದು ಹುಟ್ಟಿಕೊಂಡಿದೆ. ಇದು ಪ್ರಜ್ಞಾ ಪ್ರಕ್ರಿಯೆಗಳ ಮೂಲಾಂಶಗಳ ಕಡೆಗೆ ಗಮನಹರಿಸಿದೆ. ಕ್ರಿಯಾವಾದಿಗಳು ಪ್ರಜ್ಞೆಯನ್ನು ಅನುಭವ ಪಡೆದುಕೊಳ್ಳುವ ಪರಿಕಲ್ಪನೆಯಾಗಿ ಮಾತ್ರ ಪರಿಗಣಿಸದೆ, ಹೊಸ ಸನ್ನಿವೇಶ ಏನಾದರೂ ಬಂದಾಗ ಅದಕ್ಕೆ ನಮ್ಮಲ್ಲಿರ್ತಕ್ಕಂತಹ ಪ್ರಜ್ಞೆ ಹೇಗೆ ಹೊಂದಿಸಿಕೊಳ್ಳಲು ಪ್ರಯತ್ನಿಸ್ತದೆ ಅಂತಕ್ಕಂಥದ್ದನ್ನು ಹೇಳುತ್ತಿದ್ದು. ಈಗ ಉದಾಹರಣೆಗೆ ಯಾವುದಾದರೂ ಒಬ್ಬ ವ್ಯಕ್ತಿ ಒಂದು ಬೈಕ್ನಲ್ಲಿ ಹೋಗ್ತಾ ಇರ್ತಾನೆ. ಹೋಗಬೇಕಾದ್ರೆ ಸಿಗ್ನಲ್ ಲೈಟ್ ಕೆಂಪು ಉರಿತಾ ಇರುತ್ತೆ. ಆ ಸಂದರ್ಭದಲ್ಲಿ ಆ ಬೈಕನ್ನು ತಕ್ಷಣ ನಿಲ್ಲಿಸ್ತಾನೆ. ಸಿಗ್ನಲ್ ಮುಗಿದ ನಂತರ ಆತ ಆ ಒಂದು ಬೈಕನ್ನು ಮುಂದೆ ಚಲಾಯಿಸ್ಕೊಂಡು ಹೋಗ್ತಾನೆ. ಅಂದರೆ ಪ್ರಜ್ಞೆ ಇದೆ ಬೈಕ್ನಲ್ಲಿ ಹೋಗಬೇಕು ಅಂತೇಳಿ. ಎದುರುಗಡೆ ಒಂದು ನಡೀತಾ ಇರುವಂತಹ ಕ್ರಿಯೆಗೆ ತಕ್ಕಂತೆ ಮನುಷ್ಯ ತನ್ನನ್ನು ತಾನು ಬದಲಾವಣೆಯನ್ನು ಮಾಡಿಕೊಳ್ತಾನೆ. ಸೊ ಅಂದರೆ ಇದರ ಅರ್ಥ ಪ್ರಜ್ಞೆ ಒಂದು ಕ್ರಿಯಾ ಭಾಗ ಆಗಿರುತ್ತೆ. ಅದಿದ್ದರೆ ಮನುಷ್ಯ ತನ್ನ ಎಲ್ಲ ಕೆಲಸಗಳನ್ನು ಸುಗಮವಾಗಿ ಮಾಡಿಕೊಂಡಿರ್ತಾನೆ. ಅಂಥ ವಿಷಯವನ್ನು, ಅಂಥ ವರ್ತನೆಗಳನ್ನು ಇವತ್ತು ಅಧ್ಯಯನ ಮಾಡಬೇಕಾಗಿದೆ ಅಂತಕ್ಕಂಥದ್ದು ಸೈಕಾಲಜಿಯ ಈ ರಚನಾವಾದದ ಅಂಶವಾಗಿತ್ತು.
ರಚನಾವಾದಿಗಳ ಪ್ರಕಾರ ಜೀವಿಯ ಅನುಭವವು ತನ್ನ ಹೊರಗಿನ ಪರಿಸರವು ಹೇಗಿರುತ್ತೋ ಅದನ್ನೇ ಪ್ರತಿಬಿಂಬಿಸುತ್ತದೆ. ಆದರೆ ಕ್ರಿಯಾವಾದಿಗಳ ಪ್ರಕಾರ ಜೀವಿಯು ಪರಿಸರವನ್ನು ತನ್ನ ಉಳುವಿಗಾಗಿ, ಹೊಂದಾಣಿಕೆಗಾಗಿ ಹೇಗೆ ಸಹಕಾರಿಯಾಗಬಲ್ಲದು ಅಂತಕ್ಕಂಥದ್ದನ್ನು ನೋಡುವಂಥದ್ದು. ಈಗ ಒಂದು ಮರ ಇರುತ್ತೆ, ಆ ಮರವನ್ನು ಒಬ್ಬ ಮನುಷ್ಯ, ಒಬ್ಬ ಪ್ರಕೃತಿ ಅಂತೇಳಿ ಬಿಟ್ಟರೆ ಅದು ರಚನಾವಾದಿಯಾಗಿರುತ್ತೆ, ಅದು ಹೇಗಿರುತ್ತೆ ಹಾಗೆ ಬಿಡುವಂಥದ್ದು. ಆ ಮರವನ್ನು ತನಗೆ ಅನುಕೂಲ ರೀತಿಯಲ್ಲಿ ವಸ್ತುಗಳನ್ನು ಮಾಡಿಕೊಳ್ತಕ್ಕಂಥದ್ದು ಇದೆಯಲ್ಲ, ಅದೇ ಕ್ರಿಯಾವಾದ, ಅದೇ ಒಂದು ಈ ಒಂದು ಅಧ್ಯಯನ ಪಂಥ ಅಂತೇಳಿ ಹೇಳಲಾಗ್ತದೆ. ಆ ಒಂದು ಮರವನ್ನು ಪಡೆದುಕೊಂಡು ಅದರ ಉಳಿವಿಗೋಸ್ಕರ ಅದರ ಹಣ್ಣನ್ನು ಅರೆದುಕೊಳ್ಳೋದು, ಅಥವಾ ಅದು ಬಿದ್ದಾಗ ಅದನ್ನು ಬಳಸಿಕೊಂಡು ಮನೆಗಳನ್ನ ಕಟ್ಕೊಳ್ಳೋದು, ಅಥವಾ ಅದರಿಂದ ಯಾವುದಾದ್ರೂ ಒಂದು ದೋಣಿಯನ್ನು ನಿರ್ಮಾಣ ಮಾಡಿಕೊಳ್ಳುವಂಥದ್ದು. ಸೊ ಈ ರೀತಿಯಾಗಿ ಹೊಲೆಗೆ ಒಂದು ಉರುವಲಾಗಿ ಬಳಸ್ತಕ್ಕಂಥದ್ದು, ಈ ರೀತಿಯಾಗಿ ಬಳಸ್ತಕ್ಕಂಥದ್ದು ಕ್ರಿಯಾವಾದಿಯಾಗಿರುತ್ತೆ. ಈ ಕ್ರಿಯಾಪಂಥದ ಪ್ರವರ್ತಕನೆಂದು ಜಾನ್ ಡೂಯಿಗೆ ಕರೆಯಲಾಗುತ್ತೆ. ಜಾನ್ ಡೂಯಿ ಕ್ರಿಯಾಪಂಥದ ಪ್ರವರ್ತಕ ಅಂತೇಳಿ ಹೆಸರನ್ನು ಪಡೆದುಕೊಂಡಿದ್ದಾನೆ. ನೆಕ್ಸ್ಟು ವರ್ತನಾ ಪಂಥ. ವರ್ತನಾ ಪಂಥವನ್ನು ಮಂಡಿಸಿದ್ದು ಅಮೇರಿಕಾದ ಖ್ಯಾತ ಮನಃಶಾಸ್ತ್ರಜ್ಞ ಜಾನ್ ಬಿ ವಾಟ್ಸನ್. ಮನೋವಿಜ್ಞಾನವನ್ನು ವರ್ತನಶಾಸ್ತ್ರವೆಂದು ಪರಿಗಣಿಸಿದ್ದರಿಂದ ಅಲ್ಲಿಯವರೆಗೆ ಅಸ್ತಿತ್ವದಲ್ಲಿದ್ದ ಮಾನಸಿಕ ಪ್ರಕ್ರಿಯೆ, ಭಾವನೆ, ಸಂವೇದನೆ, ಗ್ರಹಣ ಅಂಶಗಳು ಅದರ ಸ್ಥಾನವನ್ನು ಕಳೆದುಕೊಂಡು ವರ್ತನಾಂಶಗಳಾದ ಪ್ರಚೋದನೆ, ಅನುಕ್ರಿಯೆ, ಕಲಿಕೆ, ಅಭ್ಯಾಸ ಮುಂತಾದವುಗಳು ಅದನ್ನು ಅಲಂಕರಿಸ್ತವೆ ಅಂತೇಳಿ. ಅನುಬಂಧನ ಅಭ್ಯಾಸಗಳಿಗೆ ಪ್ರಾಶಸ್ತ್ಯವನ್ನು ಈ ಪಂಥದವರು ನೀಡ್ತಾರೆ. ಟಾಲ್ಮನ್, ಸ್ಕಿನ್ನರ್, ಹಲ್ ಮುಂತಾದವರು ವರ್ತನಾ ಪಂಥಕ್ಕೆ ಅಪಾರವಾಗಿರ್ತಕ್ಕಂತಹ ಕೊಡುಗೆಯನ್ನು ಕೊಟ್ಟಿರುವಂತಹದ್ದು ನಾವು ನೋಡಬಹುದಾಗಿದೆ. ಹೀಗೆ ವರ್ತನಾ ಪಂಥ ಬಂದಿದ್ದರಿಂದ ಇವತ್ತು ಮನೋವಿಜ್ಞಾನ ಅಂದರೆ ಮನುಷ್ಯನಲ್ಲಾಗುವಂತಹ ವರ್ತನೆಯನ್ನು ಅಧ್ಯಯನ ಮಾಡುವಂಥದ್ದೇ ಮನೋವಿಜ್ಞಾನ ಅಂತೇಳಿ ತನ್ನ ವ್ಯಾಖ್ಯಾನವನ್ನು ಸೇರಿಸ್ಕೊಂಡಿರ್ತಕ್ಕಂಥದ್ದು ನೋಡ್ತೀವಿ. ಸೊ ವರ್ತನಾವಾದದ ಶೈಕ್ಷಣಿಕ ಕೊಡುಗೆ ಕೂಡ ಅಪಾರವಾಗಿರ್ತಕ್ಕಂಥದ್ದು ನೋಡ್ತೀವಿ. ಪಠ್ಯವಸ್ತುವಿನ ವಿನ್ಯಾಸ, ಬೋಧನಾ ಪದ್ಧತಿ, ಶಾಲಾ ಆಡಳಿತದಲ್ಲಿ ಯೋಜನೆಯನ್ನು ರೂಪಿಸಿಕೊಳ್ಳುವಂಥದ್ದು, ಇದೆಲ್ಲ ಕೂಡ ವರ್ತನಾ ಪಂಥದ ಅಪ್ಲೈ ಮಾಡಿಕೊಂಡಿರ್ತಕ್ಕಂಥದ್ದು. ಪ್ರಿಯ ವೀಕ್ಷಕರೇ, ಒಂದು ಹೇಳ್ತೀನಿ ನಿಮಗೆ, ವಿಜ್ಞಾನದಲ್ಲಿ ಎರಡು ರೀತಿಯ ವಿಜ್ಞಾನಗಳಿದಾವೆ. ಒಂದು ಶುದ್ಧ ವಿಜ್ಞಾನ, ಮತ್ತೊಂದು ಅನ್ವಯಿಕ ವಿಜ್ಞಾನ ಅಂತೇಳಿ. ಶುದ್ಧ ವಿಜ್ಞಾನ ಅಂತಂದರೆ ಆ ಒಂದು ಸಿದ್ಧಾಂತಗಳನ್ನು ಕಂಡಕ್ಟ್ ಮಾಡ್ತಕ್ಕಂಥದ್ದು. ಕೇವಲ ಸಿದ್ಧಾಂತಗಳನ್ನು ಮಾಡಿ ಆ ಸಿದ್ಧಾಂತಗಳಿಂದ ಬರಬಹುದಾಗಿರ್ತಕ್ಕಂಥ ಫಲಿತಾಂಶವನ್ನು ಮಾತ್ರ ಅಲ್ಲಿ ನಾವು ಒಂದು ಪರಿಶೀಲನೆ ಮಾಡ್ತಕ್ಕಂಥದ್ದು.
ಆದರೆ ಅನ್ವಯಿಕ ವಿಜ್ಞಾನ ಅಂತಂದರೆ ಆ ರೀತಿ ಬಂದಿರತಕ್ಕಂಥ ಫಲಿತಾಂಶದಿಂದ ಅದು ಸಕಾರಾತ್ಮಕ ಬಂದಿದ್ದರೆ ಇನ್ನಿತರವಾಗಿರ್ತಕ್ಕಂಥ ವಿಭಾಗಗಳಿಗೆ ಅದೇ ವಿಧಾನವನ್ನು ಅಭ್ಯಾಸ ಮಾಡ್ತಕ್ಕಂಥದ್ದು. ಒಂದು ಎಕ್ಸಾಂಪಲನ್ನು ಕೊಡ್ತೀನಿ. ಯಾವುದಾದ್ರೂ ಶಾಲೆಯಲ್ಲಿ ನೀವು ವಿದ್ಯಾರ್ಥಿಗಳು ಉತ್ತಮ ಅಂಕವನ್ನು ಗಳಿಸಿದ್ದಾಗ ಅವರಿಗೆ ವೆರಿ ಗುಡ್ ಅಂತೇಳಿ ಶ್ಲಾಘನೆಯನ್ನು ಮಾಡಿದರೆ ಆ ಒಂದು ವಿದ್ಯಾರ್ಥಿ ಖಂಡಿತವಾಗೂ ಕೂಡ ಅದನ್ನು ಮುಂದುವರಿಸ್ತಾ ಹೋಗ್ತಾನೆ. ಅಂದರೆ ತಾನು ಉತ್ತಮವಾಗಿ ಅಂಕ ಗಳಿಸಬೇಕು ಅಂತೇಳಿ. ಸೊ ಈ ಒಂದು ಶೈಕ್ಷಣಿಕ ಅನ್ವಯಿಕ ಶಿಕ್ಷಣದಲ್ಲಿ ಅನ್ವಯಿಕತೆಯನ್ನು ಮಾಡಿಕೊಳ್ಳುವಂಥದ್ದು ಅಂದರೆ ಪ್ರೋತ್ಸಾಹವನ್ನು ಕೊಡ್ತಕ್ಕಂಥದ್ದಾಗುತ್ತೆ. ಇದೇ ವಿಧಾನವನ್ನು ಬೇರೆ ಕಡೆಗಳಲ್ಲೂ ಕೂಡ ಬಳಸ್ತಾ ಹೋಗುವಂಥದ್ದು ಅನ್ವಯಿಕ ವಿಜ್ಞಾನವಾಗಿರುತ್ತೆ. ಅದು ಆಫೀಸ್ಗಳಲ್ಲಾಗಿರ್ಬೋದು ಅಥವಾ ನಿಮ್ಮ ಸಬ್ಬಾರ್ಡಿನೇಟ್ ಅಧಿಕಾರಿಗಳಾಗಿರ್ಬೋದು ಅಥವಾ ಎಲ್ಲ ಕಡೆಗಳಲ್ಲೂ ಕೂಡ ಈ ಒಂದು ಶ್ಲಾಘನೆಯನ್ನು ಬಳಸಿ ಅದರಿಂದ ಯಶಸ್ವಿ ಪಡೆದುಕೊಳ್ಳಬಹುದು. ಸೊ ನಂತರ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಶೈಕ್ಷಣಿಕ ಮನೋವಿಜ್ಞಾನದ ವ್ಯಾಖ್ಯೆಗಳು. ಇದರಲ್ಲಿ ಶೈಕ್ಷಣಿಕ ಮನೋವಿಜ್ಞಾನ ಇದು ಶೈಕ್ಷಣಿಕ ಮನೋವಿಜ್ಞಾನ ಒಂದು ಅನ್ವಯಿಕ ವಿಜ್ಞಾನವಾಗಿರ್ತಕ್ಕಂಥದ್ದು. ಕ್ರೋ ಮತ್ತು ಕ್ರೋ ಅವರ ಪ್ರಕಾರ ವ್ಯಕ್ತಿಯ ಹುಟ್ಟಿನಿಂದ ಸಾಯುವವರೆಗೆ ಕಲಿಕೆಯ ಅನುಭವಗಳನ್ನು ಶೈಕ್ಷಣಿಕ ಮನೋವಿಜ್ಞಾನ ವರ್ಣಿಸುತ್ತದೆ ಅಂತ ಹೇಳಿದ್ದಾರೆ. ಸಿ.ಇ. ಸ್ಕಿನ್ನರ್ ಅವರ ಪ್ರಕಾರ ಬೋಧನೆ ಹಾಗೂ ಕಲಿಕೆಗಳೊಂದಿಗೆ ವ್ಯವಹರಿಸುವ ಮನೋವಿಜ್ಞಾನದ ಶಾಖೆಯೇ ಶೈಕ್ಷಣಿಕ ಮನೋವಿಜ್ಞಾನ ಅಂತ ಹೇಳಿದ್ದಾರೆ. ಜಡ್ ಅವರ ಪ್ರಕಾರ ವ್ಯಕ್ತಿಯ ಹುಟ್ಟಿನಿಂದ ಪ್ರೌಢಾವಸ್ಥೆಯವರೆಗಿನ ಬೆಳವಣಿಗೆಯ ಹಂತಗಳ ವೈಜ್ಞಾನಿಕ ಅಧ್ಯಯನವೇ ಶೈಕ್ಷಣಿಕ ಮನೋವಿಜ್ಞಾನ. ಮತ್ತೊಬ್ಬ ಮನೋಶಾಸ್ತ್ರಜ್ಞರಾಗಿರ್ತಕ್ಕಂಥ ಪೀಲ್ ಅವರ ಪ್ರಕಾರ ಶೈಕ್ಷಣಿಕ ಮನೋವಿಜ್ಞಾನವು ಒಂದು ಶಿಕ್ಷಣದ ವಿಜ್ಞಾನವಾಗಿದೆ ಅಂತ. ಮತ್ತೊಬ್ಬ ಮನೋಶಾಸ್ತ್ರಜ್ಞರಾಗಿರ್ತಕ್ಕಂಥ ಟ್ರೋ ಅವರು ಶೈಕ್ಷಣಿಕ ಸನ್ನಿವೇಶಗಳಲ್ಲಿ ಮನೋವೈಜ್ಞಾನಿಕ ಅಂಶಗಳನ್ನು ಅಧ್ಯಯನ ಮಾಡುವುದೇ ಶೈಕ್ಷಣಿಕ ಮನೋವಿಜ್ಞಾನ ಅಂತ ಹೇಳಿದ್ದಾರೆ. ಜಾನ್ ಬಿ ವಾಟ್ಸನ್ ಅವರ ಪ್ರಕಾರ ವ್ಯಕ್ತಿಯು ಸಮಾಜ ಜೀವನದಲ್ಲಿ ಸಂರಕ್ಷಣೆ ಮತ್ತು ತೃಪ್ತಿಕರವಾಗಿ ಭಾಗವಹಿಸಲು ನೆರವಾಗುವಂತೆ ನಿರ್ದೇಶನ ನೀಡಲು ಅವನ ಕಲಿಕೆಗೆ ಹಾಗೂ ಶಿಕ್ಷಕರ ಬೋಧನೆಗೂ ಹಲವಾರು ಮುಖಗಳಲ್ಲಿ ನೆರವಾಗುವ ಜ್ಞಾನವೇ ಶೈಕ್ಷಣಿಕ ಮನೋವಿಜ್ಞಾನ ಅಂತ ವ್ಯಾಖ್ಯಾನಿಸಿದ್ದಾರೆ. ಇದೆಲ್ಲ ಕೂಡ ಎಜುಕೇಷನಲ್ ಸೈಕಾಲಜಿಯ ಒಂದು ವ್ಯಾಖ್ಯಾನಗಳಾಗಿದ್ದಾವೆ. ಖಂಡಿತವಾಗೂ ಇದರ ಮೇಲೆ ಹಲವಾರು ಪ್ರಶ್ನೆಗಳು ಬಂದೇ ಬರುತ್ತೆ. ಆತ್ಮೀಯ ವೀಕ್ಷಕರೇ, ಇನ್ನು ಹಲವಾರು ಸಂಚಿಕೆಗಳಲ್ಲಿ ನಾನು ಎಜುಕೇಷನ್ ಸೈಕಾಲಜಿಯನ್ನು ನಿಮ್ಮ ಮುಂದೆ ಇಡುವಂತಹ ಒಂದು ಪ್ರಯತ್ನವನ್ನು ಮಾಡ್ತೀನಿ. ಆ ಒಂದು ವಿಡಿಯೋಗಳು ನಿಮಗೆ ಲಭ್ಯ ಆಗಬೇಕು ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಮತ್ತು ನಮ್ಮ ಸ್ಪರ್ಧಾ ಮಾಣಿಕ್ಯೆಯಿಂದ ಇತಿಹಾಸ, ಭೂಗೋಳಶಾಸ್ತ್ರ, ಅರ್ಥಶಾಸ್ತ್ರ ಮತ್ತು ಪ್ರಸ್ತುತ ಘಟನೆಗಳು, ಸೈಕಾಲಜಿ ಮತ್ತು ವಿಷಯವಾರು ಒಂದು ನಿಮಗೆ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತೀವಿ. ಸೊ ಈ ಒಂದು ವಿಡಿಯೋಗಳಿಗೋಸ್ಕರ ನೀವು ಶೀಘ್ರದಲ್ಲೇ ನಿರೀಕ್ಷಿಸಿ ಮತ್ತು ಇಂತಹ ಒಂದು ವಿಡಿಯೋಗಳಿಗೋಸ್ಕರ ಪ್ರೋತ್ಸಾಹವನ್ನು ನೀಡಿ. ಅದು ಲೈಕ್ ಕೊಡುವುದರ ಮೂಲಕ ಅಥವಾ ಕಾಮೆಂಟ್ನಲ್ಲಿ ಗುಡ್ ಜಾಬ್ ಅನ್ನುವಂತಹ ಒಂದು ಕಾಮೆಂಟ್ ಮಾಡುವುದರ ಮೂಲಕ ಆಗಿರಲಿ. Thank you.